ಯಾರ ಬುದ್ಧಿ ಯಾರ.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Ananya vlog. Guys, ಬಂದಿದ್ದೀವಿ ಬಸ್ ಸ್ಟಾಪಿಗೆ. ನಮ್ಮ ಕಸಿನ್ಸ್ ಬರಬೇಕು ಇನ್ನ, ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಏನು?
ಆ ಪಾಪು ಕಣ್ಣಿಗೆ ನಾವು ಕಾಮಿಡಿಯನ್ ಥರ ಕಾಣಿಸ್ತಾ
ನಮ್ಮ ಪಾಪು ನಮ್ಮನ್ನೇ ನೋಡ್ತೈತೆ, ಅದಕ್ಕೆ ಇವಳು ನೋಡಿ ಹೆಂಗ್ ಹೇಳ್ತಾಳೆ.
ಆ ಪಾಪು ಕಣ್ಣಿಗೆ ನಾವು ಕಾಮಿಡಿಯನ್ ಥರ ಕಾಣಿಸ್ತಿರ್ಬೇಕೇನು ನೋಡಿ, ನಮ್ಮನ್ನು ನೋಡ್ತಿದ್ದೆ, ನಗ್ತದೆ.
ಗೈಸ್, ನಾವ್ ಎಷ್ಟು ಬೇಗ ಬಂದ್ವೋ, ನಮ್ಮ ಅಣ್ಣ ನಮ್ಮ ಅಕ್ಕವರು ಇನ್ನೂ ಬರಲಿಲ್ಲ.
ನಾವು ಊರಿಂದ ಬಂದಿದ್ದೇವೆ, ಅವರು ರಾಮನಗರದಿಂದನೇ ಬಂದಿಲ್ಲ.
ನಮ್ಮ ದೊಡ್ಡಮ್ಮ ಮತ್ತು ನಾವು ಎಲ್ಲ ಸೇರಿ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ವಿ. ತಾಳ್ಬೆಟ್ಟದ ಹತ್ತತ್ರ ಈ ಥರ ವ್ಯೂ ಇರೋದು ಎಷ್ಟು ಚೆನ್ನಾಗಿದೆ ವ್ಯೂ, ನೀವೇ ನೋಡಿ.
ಅವ್ನ ಮಗಳಿಗೆ ಖಾಲಿ ಎಣ್ಣೆ ಸುಮ್ಮನೆ.
ಗೈಸ್, ಬಂದ್ವಿ ಬೆಟ್ಟಕ್ಕೆ.
ಜಾತ್ರೆ ತೋರಿಸ್ತೀನಿ. ಸ್ಟೀಲ್ ಪಾತ್ರೆಗಳು, ಚೆಂಬು.
ನೋಡ್ತಿರ್ಬೋದು ನೀವು ಎಷ್ಟು ರಶ್ ಇದೆ ಅಂತ. ತುಂಬ ಕ್ಯೂ ಇದೆ. ನಾವು ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡು ವೆಯ್ಟ್ ಮಾಡಿದ್ವಿ. ಎಷ್ಟೊತ್ತಾದಮೇಲೆ ಬಿಟ್ಟರು. ತುಂಬ ಜನ ಇದ್ದರು ಅಮಾವಾಸ್ಯೆ ಆಗಿದ್ರಿಂದ.
ಯಾರ ಬುದ್ಧಿ, ಯಾರ ಬುದ್ಧಿ, ಯಾರ ದೋಪ, ಯಾರ ದೋಪ, ಯಾರ ಮಕ್ಕಳು.
ದರ್ಶನ ಎಲ್ಲ ಮುಗೀತು ಗಾಯ್ಸ್. ಇವಾಗ ಆನೆ ನೋಡಕ್ಕಂತ ಬಂದ್ವಿ.
ಅಲ್ಲಿ ನೋಡಿ ಆನೆ.
ತೋರಿಸ್ತೀವಿ ರೀ, ಆನೆ ತೋರಿಸ್ತೀವಿ. ನಾವು ಬಂದಿದ್ದು ದರ್ಶನ ಮಾಡಕ್ ಹೋಗಿತ್ತು 12:45. ಆಚೆ ಬಂದಾಗ 4:30 ಏನೋ,
4:20.
4:20ಕ್ಕೆ ಆಚೆ ಬಂದಿದ್ದೀವಿ. ಆನೆ ನೋಡಿ ಗಾಯ್ಸ್. ಕಾಸು ಇಸ್ಕೊಂಡ್ರೆ ಆನೆ ನಮಸ್ಕಾರ ಮಾಡ್ಬಿಡುತ್ತೆ, ಆ ಥರ ಟ್ರೈನಿಂಗ್.
ಆನೆ ನಿಂತಿರೋ ಸ್ಟೈಲ್ ನೋಡೆ, ಆನೆ ನಿಂತಿರೋ ಸ್ಟೈಲ್ ನೋಡೆ.
ನಾವು ಆನೆ ಹತ್ರ ಆಶೀರ್ವಾದ ತಗೊಂಡ್ವಿ. ಅದಕ್ಕೆ ಫುಲ್ ಟ್ರೈನ್ ಮಾಡ್ಬಿಟ್ಟಿದ್ದಾರೆ, ದುಡ್ಡು ಕೊಟ್ಟರೆ ಆಶೀರ್ವಾದ ಮಾಡಬೇಕು ಆ ಥರ.
ಚಿನ್ನದ ತೇರು 7 ಗಂಟೆಗೆ ಬರ್ತದೆ.
ಹೌದಾ? ಇದು
ಮಾಮೂಲಿ ತೇರುಗಳು.
ಇವಾಗ ಊಟ ದಾಸೋಹಕ್ಕೆ ಹೋಗ್ತಾ ಇದೀವಿ ಗಾಯ್ಸ್.
ಬೆಳಗ್ಗೆ ಎರಡು ಇಡ್ಲಿ ತಿಂತ ಬಂದ ಹೋಟ್ಲಲ್ಲಿ.
ಅಷ್ಟೇ, ಇನ್ನ ಏನು ತಿಂದೇ ಇಲ್ಲ.
ಅಷ್ಟೇ. ಹೊಟ್ಟೆ ಹಸಿತೈತೆ, ನೀರ್ ಕುಡಿಬೇಕು. ನೋಡ್ಕೊಂಡು ಹೋಗ್ತಾ ಇರೋದು.
ಬೆಟ್ಟ ಬೆಟ್ಟ ಕಾಸಿಲ್ಲ ಕಣೆ.
ತಿಂದಾದ್ಮೇಲೆ ಎತ್ತಕ್ಕೆ ಕಷ್ಟ ಆಯ್ತು.
ಹೊಟ್ಟೆ ತುಂಬ ತಿಂದಲ್ಲ ಅದಕ್ಕೆ. ಗಾಯ್ಸ್, ಊಟ ಎಲ್ಲ ಆಯ್ತು. ಇವಾಗ ಲಾಡು ತರಕ್ ಹೋಗ್ತಾ ಇದೀವಿ. ಲಾಡು ಪ್ರಸಾದ ಮನೆಗೆ.
ಲಡ್ಡು ತಗೊಂಡು ಹೋಗ್ತಾ ಇದ್ದೀವಿ ಗಾಯ್ಸ್. ಈಗ ಬಸ್ ಹತ್ಬೇಕು, ಮುಗಿತು ಎಲ್ಲ, ಊರಿಗೆ ಹೋಗ್ತಾ ಇರೋದು.
ಬಸ್ ಹತ್ತಕ್ಕೆ ಹೋಯ್ತಾ ಇದೀವಿ.
ಹಾಗೆ ಕಾಫಿ ಎಲ್ಲ ಕುಡಿದು ನಾವು ಊರ ಕಡೆ ಹೊರಟ್ವಿ.